ಡೆಸ್ಟಿನಿ ಒಂದು ಲಾಕ್ಡ್ ಫೈಲ್ ಆಗಿರಲ್ಲ. ಅಂದರೆ ವಿಧಿ ಒಂದು ಸಲ ಬರೆದಿದೆ ಅಂದ ಮಾತ್ರಕ್ಕೆ ಅದು ಸಂಭವಿಸಲೇಬೇಕು ಅಂತ ಇರಲ್ಲ. ಬೀಗ ಹಾಕಿರೋ ಫೈಲ್ ಆಗಿರಲ್ಲ. ಅದು ಕಾನ್ಸ್ಟೆಂಟ್ಲಿ ಮೂವಿಂಗ್ನಲ್ಲೇ ಇರುತ್ತೆ, ನಿರಂತರವಾಗಿರುತ್ತೆ, ಸ್ಥಿರವಾಗಿರಲ್ಲ. ಅಂದರೆ ಪೂರ್ವ ನಿರ್ಧಾರಿತನೂ ಆಗಿರಲ್ಲ. ಮ್ಯಾನಿಫೆಸ್ಟೇಷನ್ನ ನಿಜವಾದ ಫಾರ್ಮುಲಾ ಈ ಮಾತಲ್ಲೇ ಅಡಗಿರೋದು. ಹಾಗಾದರೆ ಎಲ್ಲರೂ ಹೇಳ್ತಾರೆ, "If everything in my destiny is already written, then why do I need to do anything at all?" ಅಂದರೆ ಎಲ್ಲನೂ ಮುಂಚೆನೇ ಬರೆದಿದೆ ಅಂದಾಗ ನನಗೆ ಮಾಡೋ ಅವಶ್ಯಕತೆ ಆದರೂ ಏನಿರುತ್ತೆ? ಇದೊಂದು ತುಂಬ ರಾ ಆ್ಯಂಡ್ ಆನೆಸ್ಟ್ ಥಾಟ್ ಆಗಿರುತ್ತೆ. ಇದೊಂದು ಪ್ರಾಮಾಣಿಕ ಪ್ರಶ್ನೆ ಪ್ರತಿಯೊಬ್ಬರು ಹೃದಯದಲ್ಲೂ ಉದ್ಭವಿಸಿರುತ್ತೆ. ಯಾವಾಗಾದರೂ ಇಲ್ಲ ಅಂದ್ರೂ ನಿಮಗೆ ನೀವು ಹೇಳ್ಕೊಂಡಿರ್ತೀರ ತಾನೆ? ಇದು ಒಂದು ಹಂತವನ್ನು ತಲುಪುತ್ತೆ. ನೀವುಗಳು ಯೋಚನೆ ಮಾಡೇ ಮಾಡಿರ್ತೀರ, ಎಲ್ಲನೂ ಮುಂಚೆನೇ ಬರೆದ್ಬಿಟ್ಟಿರುತ್ತಲ್ಲ, ಇನ್ನು ಮ್ಯಾನಿಫೆಸ್ಟೇಷನ್ನ ಅವಶ್ಯಕತೆ ಏನಿರುತ್ತೆ? ಯಾಕಂದರೆ ಏನು ಬರೆದಿದೆಯೋ ಅದೇ ಆಗೋದು ತಾನೇ. ಆದರೆ ನಿಜ ಹೇಳಬೇಕಂದ್ರೆ ಈ ಚಿಂತನೆ, ಈ ಪ್ರಶ್ನೆ ಸುಳ್ಳಾಗಿರಲ್ಲ, ಕೇವಲ ಅರ್ಧ ಸತ್ಯ ಮಾತ್ರ. ಈ ದಿನ ಈ ವಿಡಿಯೋದಲ್ಲಿ ಈ ಕನ್ಫರ್ಮೇಷನ್ನಿಂದ ತಗೊಂಡೋಗಿ ಕ್ಲಿಯಾರಿಟಿ ಹತ್ರ ಕರ್ಕೊಂಡೋಗ್ತೀನಿ. ಕರ್ಮ, ಡೆಸ್ಟಿನಿ, ಮ್ಯಾನಿಫೆಸ್ಟೇಷನ್ನ ಮಧ್ಯ ಇರೋ ಅಂಥ ಕನ್ಫ್ಯೂಸ್ ದಾರಿಯಿಂದ ಸರಿಯಾದ ವಿಧಾನದಲ್ಲಿ ನಿಮ್ಮ ಇಚ್ಛೆಗಳನ್ನು ಪೂರ್ಣ ಮಾಡ್ಕೊಳ್ಳೋದಕ್ಕೆ ಆನ್ಸರು ದಾರಿ ತೋರಿಸುತ್ತೆ. ನಿಮ್ಮ ಕನಸುಗಳನ್ನು ನನಸಾಗಿಸ್ಕೊಳ್ಳೋಕ್ಕೆ ಪ್ರೇರಣೆ ನೀಡುತ್ತೆ. ಈಗ ಮಾತಾಡೋಣ, ಕರ್ಮ ಅಂದರೆ ಏನು? ಕರ್ಮ ಎಲ್ಲಿದೆ? ಕರ್ಮ ಅಂದರೆ ಏನು? ಎರಡನೇದು, ನಿಮಗೆ ಇಚ್ಛೆ ಅಂದರೆ ನಿಮಗೆ ಓನಾಗಿ ಡಿಸಿಷನ್ ತಗೊಳ್ಳೋಂಥ ಸ್ವತಂತ್ರ ಇರೋಂಥ ಸ್ಥಳ, ನಿಮಗೆ ಇಚ್ಛಾ ಸ್ವತಂತ್ರ ಇರೋ ಸ್ಥಳ ಯಾವುದು? ಮೂರನೇದು, ಡೆಸ್ಟಿನಿ ಡೈನಾಮಿಕ್, ಸ್ಟ್ಯಾಟಿಕ್ ಅಲ್ಲ. ನಾಲ್ಕನೇದು, ಎಲ್ಲಿ ನಿಮ್ಮ Manifestation ವಾಸ್ತವವಾಗಿ ಪ್ರೆಸೆಂಟಾಗಿ ಹೊಂದ್ಕೊಳ್ಳುತ್ತೆ? ಇದ್ರ ಬಗ್ಗೆ ಎಲ್ಲ ಇವತ್ತು ತಿಳ್ಕೊಳ್ಳೋಣ. ಎಲ್ಲಿ ನಿಮ್ಮ ಫ್ರೀ will ಕೆಲ್ಸಕ್ಕೆ ಬರಲ್ಲ, ಡೆಸ್ಟಿನಿ ಹೇಗೆ ಡೈನಾಮಿಕ್ ಆಗಿರುತ್ತೆ, ಸ್ಟ್ಯಾಟಿಕ್ ಆಗಿರಲ್ಲ, ಮತ್ತು Manifestation ಎಲ್ಲಿ ಫಿಟ್ ಆಗುತ್ತೆ? ಈಗ ಕರ್ಮ ಅಂದ್ರೇನು? ಇದನ್ನು ಪ್ರತಿದಿನವೂ ಬಳಸ್ತೀವಿ. ಕರ್ಮ ನಡೆಯುತ್ತೆ, ಕರ್ಮ ತಟ್ಟುತ್ತೆ, ಕರ್ಮ ಫಲ ನೀಡುತ್ತೆ, ಕರ್ಮನ ಎಲ್ಲರೂ ನೋಡ್ತಾ ಇರ್ತಾರೆ. ಇದು ಆ್ಯಕ್ಚುಲಾಗಿ ಆಗೋದೇನು? ಕರ್ಮ ಅಂದರೆ ಸಿಂಪಲಾಗಿ ಆ್ಯಕ್ಷನ್ ಮತ್ತು ಕ್ರಿಯಾ. ಕರ್ಮ ಅಂದರೆ ಕೇವಲ ಶಾರೀರಿಕ ಫಿಸಿಕಲ್ ಆಗಿರಲ್ಲ, ಮೆಂಟಲಿ ಆಗಿರಲ್ಲ. ಕರ್ಮ ಅಂದರೆ ನಿಮ್ಮ ವಿಚಾರ, ನಿಮ್ಮ ಎಮೋಷನ್ನು, ನಿಮ್ಮ ಇಂಟೆನ್ಷನ್ಸು, ನಿಮ್ಮ ವರ್ಡ್ಸು, ಇದೆಲ್ಲ ಕರ್ಮದ ರೂಪನೇ ಆಗಿರುತ್ತೆ. ಇದೆಲ್ಲ ಈ ಜನ್ಮಕ್ಕೆ ಮಾತ್ರ ಸೀಮಿತ ಆಗಿರಲ್ಲ. ನೀವು ಇದ್ರ ಮುಂಚೆನೇ ತುಂಬ ಸಲ ಜನಿಸಿರ್ತೀರ. ಆ ಜನ್ಮಗಳಲ್ಲಿ ನೀವು ಏನೆಲ್ಲ ಮಾಡಿರ್ತೀರೋ, ಏನೆಲ್ಲ ಆ್ಯಕ್ಷನ್ ತಗೊಂಡಿದ್ರೋ, ಅದೆಲ್ಲ ಅದ್ರದ್ದೆಲ್ಲ ಒಂದು ಕಾರ್ಮಿಕ್ ಅಕೌಂಟ್ ಆಗಿರುತ್ತೆ. ಇದೇ ಕಾರ್ಮಿಕ್ ಅಕೌಂಟನ್ನು ಟೋಟಲ್ ಕಾರ್ಮಿಕ್ ಅಕೌಂಟ್, ಸಂಚಿತ ಕರ್ಮ ಅಂತೀವಿ. ಇದು ಒಂದು ರೀತಿ ಸಂಚಿತ ಕರ್ಮದ ವೇರ್ ಹೌಸ್ ಆಗಿರುತ್ತೆ, ಗೋಡೌನ್ ಆಗಿರುತ್ತೆ. ಇಲ್ಲಿ ನಿಮ್ಮ ಜನ್ಮದ ಕರ್ಮ ಸ್ಟೋರ್ ಆಗಿರುತ್ತೆ. ಇದರಲ್ಲಿ ಒಳ್ಳೆಯದು, ಕೆಟ್ಟದು, ಅರ್ಧಂಬರ್ಧ ಆಗಿರೋದು ಕೂಡ ಸ್ಟೋರ್ ಆಗಿರುತ್ತೆ. ಯಾವಾಗ ನೀವು ಈ ಪ್ರಪಂಚಕ್ಕೆ ಇನ್ನೊಂದು ಸಲ ಜನ್ಮ ತಗೋತೀರೋ, ಆಗ ನಿಮ್ಮ ದೊಡ್ಡ ಕರ್ಮದ ಗೋಡೌನಿಂದ, ಅಂದರೆ ಸಂಚಿತ ಕರ್ಮದಲ್ಲಿ ಸ್ವಲ್ಪ ಭಾಗ ತೆಗೆದು ನಿಮಗೆ ಕೊಡಲಾಗುತ್ತೆ.
ಈಗಿನ ಜನ್ಮಕ್ಕಾಗಿಯೇ ಈ ಭಾಗ ರ್ಯಾಂಡಮ್ ಆಗಿರಲ್ಲ, ಇದು ಕೇರ್ಫುಲಿ ಸೆಲೆಕ್ಟೆಡ್ ಕಾರ್ಮಿಕ್ ಕಾಂಬಿನೇಷನ್ ಆಗಿರುತ್ತೆ. ಈ ಜನ್ಮಕ್ಕೆ ನಿಮ್ಮ ಜೀವನದಲ್ಲಿ ತಿಳ್ಕೊಳ್ಳೋಕೆ, ಕಲಿಯೋಕೆ ಮತ್ತು ಸುಧಾರಿಸ್ಕೊಳ್ಳೋಕೆ, ಅಂದರೆ ತಿದ್ಕೊಳ್ಳೋಕ್ಕೋಸ್ಕರನೇ ಕೊಡಲಾಗುತ್ತೆ. ಈ ಸೆಲೆಕ್ಷನ್ಗೆ ಹೇಳ್ತಾರೆ ಪ್ರಾರಬ್ಧ ಕರ್ಮ ಅಂತ. ಪ್ರಾರಬ್ಧ ಕರ್ಮ ಅಂದರೆ ಕೆಟ್ಟದು ಅಂತಲ್ಲ, ಈ ಪ್ರಾರಬ್ಧನೇ ಈ ಜನ್ಮದ, ಈ ಜೀವನದ ಬ್ಲೂ ಪ್ರಿಂಟ್ ಆಗಿಬಿಡುತ್ತೆ. ಹೆಂಗಂದರೆ ಒಂದು ಬ್ಲೂ ಪ್ರಿಂಟು ಬಿಲ್ಡಿಂಗನ್ನು ನಕ್ಷೆ ಆಗಿರುತ್ತಲ್ಲ, ಅದೇ ರೀತಿ ಪ್ರಾರಬ್ಧನೂ ಕೂಡ ಒಂದು ನಕ್ಷೆ ಆಗಿರುತ್ತೆ. ನಿಮ್ಮ ಲೈಫ್ನಲ್ಲಿ ಪ್ರತಿಯೊಂದು ಏನೇನು ಆಗಬೇಕಾಗಿರುತ್ತೋ ಪ್ರಾರಬ್ಧ ಕರ್ಮದಿಂದ ಡಿಸೈಡ್ ಆಗುತ್ತೆ. ಯಾವ ಥರ ಮನುಷ್ಯರು ಸಿಗ್ತಾರೆ, ಯಾವ ಥರ ಸಿಚುವೇಶನ್ಸ್ ಬರುತ್ತೆ, ಯಾವ ಪಾಠ ಬರುತ್ತೆ, ಯಾವಾಗ ಮದುವೆ ಆಗುತ್ತೆ, ಯಾವ ಥರ ಸ್ಟ್ರಗಲ್ಸ್ ಬರುತ್ತೆ, ಯಾವ ಥರ ಗಿಫ್ಟ್ ಸಿಗುತ್ತೆ ಅಂತ ಈ ಎಲ್ಲಾದ್ರದ್ದು ನಕ್ಷೆ ಆಗಿರುತ್ತೆ ಈ ಪ್ರಾರಬ್ಧ ಕರ್ಮದಿಂದ. ನೀವು ಥಿಂಕ್ ಮಾಡ್ತಿರ್ತೀರಾ, why this is happening to me, ಯಾಕೆ ನನ್ನ ಜೊತೆ ಇದೆಲ್ಲ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ? ಇದ್ರ ಉತ್ತರ ತುಂಬ ಸಿಂಪಲ್ ಆಗಿರುತ್ತೆ. It is the part of your ಪ್ರಾರಬ್ಧ, ಪ್ರಾರಬ್ಧದ ಭಾಗವಾಗಿರುತ್ತೆ. ಮತ್ತು ನೀವು ಯಾವುದೋ ಒಂದು ದೊಡ್ಡ ಹಾರ್ಟ್ ಬ್ರೇಕು ಇಲ್ಲ ಇಲ್ನೆಸ್ಸು ಇಲ್ಲ ಯಾವುದೋ ಒಂದು ಕ್ರೈಸಿಸ್ನಿಂದ ಹೊರಗೆ ಬರ್ತೀರಲ್ವಾ, ನೀವು ತಿಳ್ಕೊಬೇಕು ನೀವು ನಿಮ್ಮ ಪ್ರಾರಬ್ಧದ ಒಂದು ಸ್ಟ್ರಾಂಗ್ ಕರ್ಮನ ಜೀವಿಸಿರ್ತೀರಾ ಅಂತ, ಕಂಪ್ಲೀಟ್ ಮಾಡಿರ್ತೀರಾ, ಚಾಪ್ಟರ್ ಒಂದನ್ನು ಮುಗಿಸಿರ್ತೀರಾ. ಇದೇನೇ ಕಾರ್ಮಿಕ್ ಅಕೌಂಟ್ನ ಲೆಕ್ಕಾಚಾರ. ಇಲ್ಲಿನ ಪ್ರತಿಯೊಂದು ಎಕ್ಸ್ಪೀರಿಯೆನ್ಸು ಒಂದು ರೀಪೇಮೆಂಟು, ಇಲ್ಲ ಯಾವುದೋ ಹಳೇ ನೋವು, ಯಾವುದೋ ಅರ್ಧ ಉಳಿದಿದ್ದ ಪಾಠದ್ದಾಗಿರುತ್ತೆ. ಈಗ ಸ್ವಲ್ಪ ಜನ ಹೇಳ್ತಾರೆ, ನನ್ನ ಹತ್ರ ಫ್ರೀ will ಇದೆ, ನಾನು ಏನು ಬೇಕೋ ಅದನ್ನು ಮಾಡ್ತೀನಿ, ಏನು ಬೇಕಾದರೂ ಮಾಡ್ತೀನಿ ಅಂತ. ಇಲ್ಲ ಅಂದ್ರೆ ಅವರು ನಿಜಾನೇ ಹೇಳ್ತಾ ಇರ್ತಾರೆ. ಆದರೆ ಇದು ಕೂಡ ಅರ್ಧ ಸತ್ಯ. ಯಾಕಂದರೆ ಈ ಜೀವನದಲ್ಲಿ ಎರಡು ಕಾರ್ಮಿಕ್ ಝೋನ್ಸ್ ಇರುತ್ತೆ. ನಿಮ್ಮ ಫ್ರೀ will ಕೆಲಸ ಮಾಡೋದೇ ಇಲ್ಲ. ಮೊದಲನೇದು ಸಂಚಿತ ಕರ್ಮ, ಅದು ನಿಮ್ಮ ಎಲ್ಲ ಜನ್ಮಗಳ ಕರ್ಮಗಳ ಒಂದು ಭಂಡಾರ ಆಗಿರುತ್ತೆ, ಒಂದು ಕಾರ್ಮಿಕ್ ಗೋಡೌನ್. ಇನ್ನೊಂದು ಪ್ರಾರಬ್ಧ, ಈ ಜನ್ಮಕ್ಕಾಗಿಯೇ ಆ ಗೋಡೌನ್ನಿಂದ ತೆಗೆದಿರೋ ಒಂದು ಸಣ್ಣ ಭಾಗ. ಇದು ನೀವು ಮಾಡಲೇಬೇಕು, ಅನುಭವಿಸ್ಲೇಬೇಕು. ನಗ್ನಗ್ತಾ ಆದರೂ ಸರಿ, ಅಳ್ತಾ ಅಳ್ತಾ ಆದರೂ ಸರಿ, ಅನುಭವಿಸ್ಲೇಬೇಕು. ಆದರೆ ಇಲ್ಲೇ ಜನಗಳು ಕಾಮನ್ಲಿ ಈ ಸಾಲುಗಳನ್ನ ಹೇಳ್ತಾನೆ ಇರ್ತಾರೆ. ಜನಗಳು ಕಾಮನ್ಲಿ ಈ ಸಾಲುಗಳನ್ನ ಹೇಳ್ತಾನೆ ಇರ್ತಾರೆ. ಈ ಸಾಲು ತುಂಬ ತುಂಬ ತಪ್ಪು ಚಿಂತನೆಗಳಿಗೆ ಜನ್ಮ ನೀಡುತ್ತೆ. ನಿಮ್ಮ ಹಣೆ ಬರದಲ್ಲಿ ಬರೆದಿರೋದನ್ನು ನೀವು ಅನುಭವಿಸ್ಲೇಬೇಕಾಗುತ್ತೆ, ನಗ್ತಾ ಆದರೂ ಸರಿ, ಅಳ್ತಾ ಆದರೂ ಸರಿ. ನಿಜ ಏನಂದರೆ ಕರ್ಮ ಅಂದ ಮಾತ್ರಕ್ಕೆ ಪನಿಷ್ಮೆಂಟ್ ಆಗಿರಲ್ಲ, ಅದೊಂದು ಮೊಮೆಂಟಮ್ ಆಗಿರುತ್ತೆ. ಅದು ನಿಮಗೆ ಚಾನ್ಸ್ ಕೊಡುತ್ತೆ ಒಂದು ಹೊಸ ದಿಕ್ಕಲ್ಲಿ ಕೆಲಸ ಮಾಡೋಕ್ಕೆ ಒಂದು ಪೊಟೆನ್ಷಿಯಲ್ಲು. ಈ ಪ್ರಾರಬ್ಧ ನಿಮ್ಮ ಮುಂದೆ ಬರುತ್ತೆ, ಅದನ್ನು ಹೇಗೆ ನೀವು ಹ್ಯಾಂಡಲ್ ಮಾಡ್ತೀರಾ, ಹೇಗೆ ನಿಭಾಯಿಸ್ತೀರಾ, ರಿಯಾಕ್ಟ್ ಮಾಡ್ತೀರಾ, ಯಾವ ಎಮೋಷನ್ ಜೊತೆ ಆ ಹಂತವನ್ನು ಪಾರು ಮಾಡ್ತೀರಾ, ಇದೇನೇ ಕ್ರಿಯಾಮಣಿ ಕರ್ಮ. ಹಾಂ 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 ಇದರಲ್ಲೇ ನಿಮ್ಮ ಫ್ರೀ will ಬಚ್ಚಿಟ್ಕೊಂಡಿರೋದು. ಕ್ರಿಯಾಮಣಿ ಕರ್ಮದ ಅರ್ಥ ಏನಂದರೆ ನಿಮ್ಮ ಪ್ರೆಸೆಂಟ್ನಲ್ಲಿ ಪ್ರಸ್ತುತ ಕ್ರಿಯೆಯನ್ನು ಸೂಚಿಸುತ್ತೆ. ಒಳ್ಳೆ ದಿನಗಳು ಬಂದಾಗ ನಿಮ್ಮ ಅಹಂಕಾರ ಹೇಗೆ ರಿಯಾಕ್ಟ್ ಮಾಡುತ್ತೆ, ನೀವು ಹೇಗೆ ಪ್ರತಿಕ್ರಿಯೆ ಮಾಡ್ತಾ ಇರ್ತೀರಾ? ಹೂವು ಅರಳಾಗೆ ಅರಳ್ಬಿಟ್ಟಿರ್ತೀರಾ? ಅದೇ ಕೆಟ್ಟ ದಿನಗಳು ಬಂದಾಗ ನಿಮ್ಮ ತಾಳ್ಮೆ, ನಿಮ್ಮ ದೃಷ್ಟಿ ಹೇಗಿರುತ್ತೆ, ಹೇಗೆ ರಿಯಾಕ್ಟ್ ಮಾಡ್ತಾ ಇರ್ತೀರಾ? ಇದೇ ನಿಮ್ಮ ಟುಡೇ, ಇವತ್ತಿನ ದಿನ ಇಲ್ಲಿಂದನೇ ನಾಳೆನ ಬರಿತಾ ಹೋಗುತ್ತೆ. ಯೋಚನೆ ಮಾಡಿ ನೋಡ್ರಿ. ನೀವೇನಾದರೂ ಪ್ರಾರಬ್ಧದ ಮಧ್ಯೆನೇ ಗ್ರ್ಯಾಟಿಟ್ಯೂಡ್, ಕ್ಲಿಯಾರಿಟಿ ಮತ್ತು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದರೆ ನೀವು ನಿಮ್ಮ ಕಾರ್ಮಿಕ್ ಪ್ಯಾಟ್ರನನ್ನು ಆ್ಯಕ್ಚುಲಾಗಿ ಮುರಿತಾ ಇರ್ತೀರಾ. ಡೆಸ್ಟಿನಿ ಒಂದು ಲಾಕ್ ಟು ಫೈಲ್ ಆಗಿರಲ್ಲ. ಒಂದು ಸಲ ಬರೆದಿದ್ದಾರೆ ಅಂದ ಮಾತ್ರಕ್ಕೆ ನಡಿಲೇಬೇಕಂತ ಇಲ್ಲ. ಡೆಸ್ಟಿನಿ ಕಾನ್ಸ್ಟೆಂಟ್ಲಿ ಮೂವಿಂಗ್ನಲ್ಲಿರುತ್ತೆ, ವಿಧಿ ನಿರಂತರವಾಗಿರುತ್ತೆ, ಚಲಿಸ್ತಾ ಇರುತ್ತೆ. ಅದು ಹಾಗೆ ಇರೋದು, ಇದು ಎಪ್ಕಟ್ಟಿರೋ ರೀತಿ ಇರಲ್ಲ, ಪೂರ್ವ ನಿರ್ಧಾರಿತ ಆಗಿರಲ್ಲ. ಮತ್ತು ಮ್ಯಾನಿಫೆಸ್ಟೇಷನನ್ನು ನಿಜವಾದ ಫಾರ್ಮುಲಾ ಈ ಮಾತಲ್ಲೇ ಬಚ್ಚಿಟ್ಕೊಂಡಿರೋದು. ಇದು ನಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ನೀವು ಈಸಿಯಾಗಿ ಅರ್ಥ ಮಾಡ್ಕೊಬೋದು, ಬೆಟರಾಗಿ ಅರ್ಥ ಮಾಡ್ಕೊಬೋದು. ಅಂದ್ಕೊಳ್ರಿ, ಒಬ್ಬ ಅರ್ಜುನ್ ಅಂತ ಹುಡುಗ ಇರ್ತಾನೆ. ಅರ್ಜುನ್ ಒಬ್ಬ ಬಡವ್ರ ಮನೇಲಿ ಹುಟ್ಟಿರ್ತಾನೆ. ಅಲ್ಲಿ ಅವನಿಗೆ ಎರಡು ಹೊತ್ತಿನ ಊಟಕ್ಕೂ ತೊಂದರೆ ಇರುತ್ತೆ. ಈ ಸಿಚುವೇಶನ್ ಏನಿದೆ, ಯಾವ ಕಂಟ್ರಿಲಿ ಹುಟ್ಟಿದ್ದಾನೆ, ಯಾವ ಫೈನಾನ್ಷಿಯಲ್ ಸಿಚುವೇಶನ್ನಲ್ಲಿದ್ದಾನೆ, ಯಾವ ರೀತಿ ಬ್ಯಾಕ್ಗ್ರೌಂಡ್ನಲ್ಲಿ ಹುಟ್ಟಿದ್ದಾನೆ ಅನ್ನೋದೆಲ್ಲ ಅವನ ಹಣೆ ಬರಹ. ಇದೇ ಅವನ ಪ್ರಾರಬ್ಧ ಕರ್ಮ ಆಗಿರುತ್ತೆ. ಇದೆಲ್ಲ ಅರ್ಜುನ್ ಕೈಯಲ್ಲಿಲ್ಲ. ಇದೆಲ್ಲ ಅವನ ಪಾಸ್ಟ್ ಕರ್ಮಗಳ ಫಿಕ್ಸ್ಡ್ ಬ್ಲೂ ಪ್ರಿಂಟ್ ಆಗಿರುತ್ತೆ. ಈ ಜನ್ಮದಲ್ಲಿ ಅವನಿಗೆ ಒಂದು ನಿರ್ದಿಷ್ಟ ನೀಲನಕ್ಷೆ ಸಿಕ್ಕಿರುತ್ತೆ. ಅವನಿಗೆ ಇಲ್ಲಿ ಬೇರೆ ಆಯ್ಕೆ ಇಲ್ಲ. ಅರ್ಜುನ್ ಡೆಸ್ಟಿನಿಯ ಗಿವನ್ ಪಾರ್ಟ್ ಆಗಿರುತ್ತೆ, ಅದೃಷ್ಟದ ಒಂದು ನಿರ್ದಿಷ್ಟ ಭಾಗ ಆಗಿರುತ್ತೆ. ಇದನ್ನು ರ್ಯಾಂಡಮ್ಲಿ ಇಲ್ಲ ಕೋಇನ್ಸಿಡೆಂಟ್ ಅಂತಾನೂ ಕಾಕತಾಳೀಯ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಸ್ವತಂತ್ರ ಇಚ್ಛೆ ಇರೋದಿಲ್ಲ, ಅರ್ಥ ಮಾಡ್ಕೋಬೇಕು ನೀವು. ಆದರೆ ಅರ್ಜುನ್ ದೊಡ್ಡವನಾಗ್ತಾ ಇದ್ದಂಗೆ ಒಂದು ಪಾಯಿಂಟ್ ಆದಮೇಲೆ ಅವನದ್ದೇ ಆದ ಒಂದು ಆಪ್ಷನ್ ಬರುತ್ತೆ. ಏನಪ್ಪ ಮಾಡೋದು, ನಾನು ಕೂಡ ಇದೇ ರೀತಿ ಜೀವನನ ಮಾಡಲಾ, ನಮ್ಮ ಅಪ್ಪ ಅಮ್ಮ ಇಲ್ಲಿವರೆಗೂ ಜೀವಿಸ್ಕೊಂಡು ಬಂದಿದ್ದಾರೆ, ಇದೇ ಜೀವನನೇ ಆರಿಸ್ಕೊಳ್ಳ, ಇಲ್ಲ ನಾನೇನಾದರೂ ಚೇಂಜ್ ಮಾಡಲಾ, ಬೇರೆ ಏನಾದರೂ ಮಾಡಲಾ, ನಾನು ಈ ಬಡತನದ ಲೂಪ್ನಿಂದ ಹೊರಗೆ ಬರೋವಂಥದ್ದು ಏನು ಮಾಡಲಿ, ಮಾಡಬೇಕು, ನಾನು ಹೊರಗೆ ಬರಬೇಕು, ನನ್ನ ಜೀವನನ ಇಂಪ್ರೂವ್ ಮಾಡ್ಕೋಬೇಕು. ಇಲ್ಲೇ ನಿಮ್ಮ ಈ ಪಾಯಿಂಟ್ನಲ್ಲೇ ನಿಮ್ಮ ಫ್ರೀ ವಿಲ್ನ ಎಂಟ್ರಿ ಬರುತ್ತೆ. ಇಲ್ಲಿಂದನೇ ಅರ್ಜುನ್ ಕ್ರಿಯಾಮಣಿ ಕರ್ಮ ಏನಿದೆ, ಇವತ್ತು ಮಾಡೋ ಅಂಥ ಕರ್ಮ ಏನಿದೆ ಅದು ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವೀಗ ಥಿಂಕ್ ಮಾಡಿರಿ, ನಿಮ್ಮ ಹತ್ರ ಎರಡು ಕಾಲುಗಳಿದೆ ಅಲ್ವಾ, ನಾನು ಹೇಳ್ತೀನಿ ಒಂದು ಕಾಲು ಎತ್ತಿರಿ ಅಂತ. ಆದರೆ ನಿಮಗೆ ಸಂಪೂರ್ಣ ಹಕ್ಕಿರುತ್ತೆ, ನೀವು ಲೆಫ್ಟ್ ಕಾಲು ಎತ್ತಬೇಕಾ ರೈಟ್ ಕಾಲು ಎತ್ತಬೇಕಾ ಅಂತ. ಇದು ನಿಮ್ಮ ಫ್ರೀ ಚಾಯ್ಸ್ ಆಗಿರುತ್ತೆ. ಯಾವಾಗ ನೀವು ಒಂದು ಕಾಲನ್ನು ಗಾಳೀಲಿ ಎತ್ತುತ್ತೀರೋ ಆಗ ನಾನು ಹೇಳ್ತೀನಿ ಇನ್ನೊಂದು ಕಾಲು ಕೂಡ ಎತ್ತಿರಿ ಅಂತ. ಇಲ್ಲಪ್ಪ ಇದಾಗಲ್ಲ, ಸಾಧ್ಯ ಇಲ್ಲ, ಬಿದ್ದೋಗ್ಬಿಡ್ತೀನಿ ಅಂತೀರ ತಾನೇ? ಇದೇ ಜೀವನ ಒಂದು ಕಾಲು ಪ್ರಾರಬ್ಧದಾಗಿರುತ್ತೆ. ಅಂದರೆ ಹೇಗೆ ಜೀವನ ಸಿಕ್ಕಿರುತ್ತೋ, ಏನು ಸಿಕ್ಕಿದೆಯೋ, ಯಾವ ಥರ ಟೈಮ್ ಸಿಕ್ಕಿರುತ್ತೋ, ಯಾವ ಥರ ಫ್ಯಾಮಿಲಿ ಸಿಕ್ಕಿದೆ, ಇದೆಲ್ಲ ನಿಮ್ಮ ಕೈಯಲ್ಲಿ ಏನೂ ಇರಲ್ಲ. ಆದರೆ ಇನ್ನೊಂದು ಕಾಲು ಇದು ಯಾವಾಗಲೂ ಫ್ರೀ ಆಗಿರುತ್ತೆ, ಹೊಸ ಹೆಜ್ಜೆ ಇಡೋದಕ್ಕಾಗಿಯೇ. ಇದು ನಿಮ್ಮ ಫ್ರೀ ಮುಕ್ತವಾಗಿರೋ ಕಾಲು ನಿಮ್ಮ ಪ್ರೆಸೆಂಟ್ ಪ್ರಸ್ತುತ ಕರ್ಮ ಆಗಿರುತ್ತೆ, ನಿಮ್ಮ ಕರ್ಮದ ಶಕ್ತಿ ಕ್ರಿಯಾಮಣಿ ಕರ್ಮ. ಅಂದರೆ ಇದು ಕೇವಲ ಪ್ರತಿಕ್ರಿಯೆ, ರಿಯಾಕ್ಟ್ ಮಾಡೋದಕ್ಕಲ್ಲ, ಇದು ಕ್ರಿಯೇಟ್ ಸೃಷ್ಟಿ ಮಾಡೋದಕ್ಕೋಸ್ಕರನೇ ಇದೆ. ಇಲ್ಲಿ ಆ್ಯಕ್ಟ್ ನಟನೆ ಮಾಡೋದಕ್ಕೋಸ್ಕರನೇ. ಆದರೆ ನಾವು ಜನರಲಿ ಏನು ಮಾಡ್ತೀವಿ ಅಂದರೆ ರಿಯಾಕ್ಟ್ ಮಾಡ್ತೀವಿ, ನಮ್ಮ ಫ್ಯೂಚರ್ ಕರ್ಮವನ್ನು ರೂಪಿಸ್ಕೊಳ್ತೀವಿ. ಇಂದು ಮಾಡಿದ ಕರ್ಮ ಭವಿಷ್ಯ ಕರ್ಮವನ್ನು ರೂಪಿಸುತ್ತೆ. ಅದಕ್ಕೆ ಹೇಳ್ತಾರಲ್ಲ, ವಿಧಿನ ಕಲ್ಲಲ್ಲಿ ಬರ್ದಿಲ್ಲ, ಅದನ್ನು ಪ್ರತಿ ಕ್ಷಣನೂ ಹೊಸ್ದಾಗಿ ಬರ್ಕೋಬಹುದು. ಕೇವಲ ನಿಮ್ಮ ಕ್ರಿಯಾಮಣಿ ಕರ್ಮ ಕಾನ್ಷಿಯಸ್ ಜಾಗೃತ ಆಗಿರಬೇಕಾಗುತ್ತೆ. ನೆಕ್ಸ್ಟ್ ಅರ್ಜುನ್ ಕತೆಗೆ ವಾಪಸ್ ಬರೋಣ. ಕೇಸ್ ಅದೇ ಇರುತ್ತೆ. ಅರ್ಜುನ್ ಏನಾದರೂ ಏನನ್ನು ಬದಲಾಯಿಸ್ಕೊಳ್ಳೋಕ್ಕೆ ಬಯಸಲ್ಲ ಅಂತ ನಿರ್ಧಾರ ಮಾಡಿದರೆ ಇದರಿಂದ ಅವನು ಅದೇ ರೀತಿ ಇರ್ತಾನೆ. ಅರ್ಜುನ್ ಅದೇ ಹಳೆ ಬಡತನದಲ್ಲೇ ಜೀವಿಸ್ತಾನೆ, ಸ್ಟ್ರಗಲ್ ಮಾಡ್ತಾನೆ, ದೀರ್ಘಕಾಲದ ಬಡತನದಲ್ಲೇ ಬದುಕ್ತಾನೆ, ಪುಟಿದೇಳ್ತಾನೆ, ಹೋರಾಡ್ತಾನೆ, ಮತ್ತೊಂದಿನ ಅದೇ ರೀತಿ ಸಾಯ್ತಾನೆ. ಹೆಂಗಂದರೆ ಮುಂಚೆನೆ ಪ್ರಾರಬ್ಧ ಹೇಗಿತ್ತೋ ಹಾಗೇನೆ. ಇದರಿಂದ ಅರ್ಜುನ್ ಪ್ರಾರಬ್ಧದ್ದು ಯಾವುದೇ ವ್ಯತ್ಯಾಸ ಇಲ್ದಲೇ ಮುಗಿದೋಗುತ್ತೆ. ಅರ್ಜುನ್ ಕೇಸ್ ಎರಡನೇದ್ರಲ್ಲಿ ನೋಡಿದ್ರೆ ಅರ್ಜುನ್ಗೆ ಬಡತನದಿಂದ ಪ್ರಾಬ್ಲಮ್ ಆಗ್ತಾ ಇದ್ರೆ, ಬಡತನ ಅವನ ಹೃದಯನ ಸುಡ್ತಾ ಇದ್ರೆ, ಅವನಿಗೆ ಒಳಗೆ ಯಾವಾಗಲೂ ಅನ್ಕಂಫರ್ಟಬಲ್ ಆಗ್ತಾನೆ ಇದ್ರೆ ಅವನು ಹೊಸ ಕೆಲಸಗಳನ್ನ ಮಾಡೋಕ್ಕೆ ಶುರು ಮಾಡ್ತಾನೆ, ಓದ್ತಾನೆ, ಬರಿತಾನೆ, ಕೆಲಸ ಹುಡುಕ್ತಾನೆ, ತನ್ನ ಕಂಫರ್ಟ್ ಝೋನಿಂದ ಹೊರಗೆ ಬರೋಕ್ಕೆ ಪ್ರಯತ್ನ ಪಡ್ತಾನೆ, ಹೊಸ ಆ್ಯಕ್ಷನ್ ತಗೊಳ್ತಾನೆ. ಅವನು ಏನು ಪ್ರೆಸೆಂಟು ಪ್ರಸ್ತುತ ಕರ್ಮ ಏನಿದೆ ಅದೆಷ್ಟು ಸ್ಟ್ರಾಂಗ್ ಆಗಿಬಿಡುತ್ತೆ ಅಂದರೆ ಅರ್ಜುನ್ ತನ್ನ ಹೊಸ ಹಣೆ ಬರಹವನ್ನೇ ಹೊಸ್ದಾಗಿ ಬರ್ಕೊಳ್ತಾನೆ. ನಂತರ ಅರ್ಜುನ್ಗೆ ವಿಧಿ ಏನೇನು ಕೊಟ್ಟಿದೆಯೋ ಅದೇ ರೀತಿ ಆಗೋದೇ ಇಲ್ಲ. ಇದಕ್ಕೇನೆ ಹೇಳ್ತಿರೋದು, ನಿಮ್ಮ ಹಣೆ ಬರಹ ಏನಿದೆ ಅದು ಡೈನಾಮಿಕ್, ಚಲನಶೀಲವಾಗಿರುತ್ತೆ ಅಂತ. ಇದೇನೇ ಡೈನಾಮಿಕ್ ಹಣೆ ಬರಹದ ರಹಸ್ಯ. ಏನು ಸಿಕ್ಕಿದೆ ಅದು ಪ್ರಾರಬ್ಧದ ವಿಧಿ. ಈಗೇನು ಮಾಡ್ತಿರೋ ಅದು ನಿಮ್ಮ ಕ್ರಿಯಾಮಣಿ. ಇದು ನಿಮ್ಮ ವಿಧಿನೇ ಬದಲಾಯಿಸುವಂಥ ಕ್ಷಮತೆ ಇಟ್ಕೊಂಡಿದೆ. ಇದರಿಂದನೇ ಹೇಳ್ತಾ ಇರೋದು ಡೆಸ್ಟಿನಿ, ವಿಧಿ ಅನ್ನೋದು ಏನಿದೆ ಇದು ಪನಿಷ್ಮೆಂಟ್ ಆಗಿರಲ್ಲ, ಜಸ್ಟ್ ಪ್ರಾರಂಭ ಆಗಿರುತ್ತೆ. ವಿಡಿಯೋ ಗೇಮ್ ಥರ ನೀವು ಸ್ಟಾರ್ಟ್ ಮಾಡ್ತೀರಾ ಆಗಿದ್ರೆ ನೀವೆಲ್ಲಿ ಕೊನೆ ಮಾಡ್ತೀರಾ, ಎಂಡ್ ಮಾಡ್ತೀರಾ ಅನ್ನೋದು ನಿಮ್ಮ ಕೈಯಲ್ಲೇ ಇರುತ್ತೆ. ಆದರೆ ಪ್ರಶ್ನೆ ಏನಪ್ಪ ಅಂತಂದರೆ, ನೀವುಗಳೆಲ್ಲ ಕಾಯ್ತಾ ಇರೋ ಪ್ರಶ್ನೆ, ಎಲ್ಲಿ Manifestation ಫಿಟ್ ಆಗುತ್ತೆ, ಇಲ್ಲೆಲ್ಲಿ ಅದರದ್ದು ಪಾತ್ರ ಇದೆ ಅಂತ ತಾನೆ. ನೀವು ವಿಧಿನ ಅರ್ಥ ಮಾಡ್ಕೊಂಡಿದ್ದೀರಾ, ಕರ್ಮವನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಆದರೆ ಈ Manifestation ಎಲ್ಲಿ ಹೊಂದ್ಕೊಳ್ಳುತ್ತೆ? ಈಗ ಇರೋ ಪ್ರಶ್ನೆ, ಈ ಶುದ್ಧ ಕರ್ಮ ವಿಧಿ ಆಟದಲ್ಲಿ ಮ್ಯಾನಿಫೆಸ್ಟೇಷನ್ನ ಅರ್ಥ ಏನು? ಇಲ್ಲಿಂದನೇ ನ್ಯೂ ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡ್ರಿ, Manifestation ಏನು ಬೇರೆ ರೀತಿಲಿ ಪ್ರತ್ಯೇಕವಾಗಿ ನಡೆಯೋ ಅಂಥದ್ದಲ್ಲ, ಮಾಡಬೇಕಾಗಿರೋ ವಿಷಯ ಅಲ್ಲ, ಇದು ಸದಾ ನಡೀತಾನೆ ಇರುತ್ತೆ ಪ್ರತಿ ಕ್ಷಣನೂ. Every second is a manifestation. ನೀವು ಇದನ್ನು ಗೊತ್ತಿದ್ದು ಮಾಡ್ತಿರೋ, ಗೊತ್ತಿಲ್ಲದಲೇ ಮಾಡ್ತಿರೋ, ನಿಮ್ಮ ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ಭಾವನೆ, ಪ್ರತಿಯೊಂದು ಕ್ರಿಯೆ ಇದರಿಂದ ಏನಾದರೂ ಒಂದು ಮ್ಯಾನಿಫೆಸ್ಟ್ ಆಗ್ತಾನೆ ಇರುತ್ತೆ. ಏನೋ ಒಂದು ಪ್ರಕಟ ಆಗ್ತಾನೆ ಇದೆ ತಾನೇ, ಅದು ಸೂಕ್ಷ್ಮವಾಗಿರಲಿ ಇಲ್ಲ ಸ್ಥೂಲವಾಗಿರಲಿ. ಇದರಿಂದನೇ ಒಳ್ಳೇದಾಗ್ತಿದೆ, ಒಳ್ಳೆ ದಿನ ಬರ್ತಾ ಇದೆ, ಕೆಟ್ಟ ದಿನ ಬರ್ತಾ ಇದೆ, ಇಲ್ಲ ಕೆಟ್ಟದಾಗ್ತಾ ಇದೆ, ಎಲ್ಲನೂ ಬರ್ತಾ ಇದೆ. ಇದೆಲ್ಲ ಪ್ರಾರಬ್ಧದ ಪರಿಣಾಮಗಳಾಗಿ ಅನ್ಫೋಲ್ಡ್ ಆಗ್ತಾ ಇರುತ್ತೆ. ಇದು ಕೂಡ ಒಂದು ಪ್ರಕಾರದ Manifestation ಆಗಿರುತ್ತೆ. ನಿಮ್ಮ ಅನ್ಕಾನ್ಷಿಯಸ್ನ ಆ್ಯಕ್ಷನ್ನ ಅನ್ಕಾನ್ಷಿಯಸ್ Manifestation ಆಗಿರುತ್ತೆ. ನಿಮ್ಮ ಅರಿವಿಲ್ಲದ ಕ್ರಿಯೆಗಳು ಒಂದು ರೀತಿಯಲ್ಲಿ ಮ್ಯಾನಿಫೆಸ್ಟ್ ಆಗಿರುತ್ತೆ. ಆದರೆ ರಿಯಲ್ ಶಿಫ್ಟ್ ಎಲ್ಲಾಗುತ್ತೆ ಅಂದರೆ, ಅನ್ಫೋಲ್ಡ್ ಆಗ್ತಿರೋ ಜೀವನದಲ್ಲಿ ನೀವು ರಿಯಾಕ್ಟ್ ಆಗೋ ಬದಲಿಗೆ ಕಾನ್ಷಿಯಸ್ಲಿ ಶೇಪ್ ಕೊಡೋ ಸಂಕಲ್ಪ ಮಾಡಿದಾಗ. ಆಗಲೇ ಹೇಳಿದ್ದೆ, ಆ್ಯಕ್ಟ್ ಮಾಡಬೇಕು, ರಿಯಾಕ್ಟ್ ಅಲ್ಲ. ಯಾವಾಗ ನೀವು ಇದನ್ನು ಆ್ಯಕ್ಟಿವ್ ಮೋಡ್ ಮ್ಯಾನಿಫೆಸ್ಟೇಷನ್ಗೆ ತೊಗೊಂಡು ಬರ್ತೀರೋ, ನಾನು ಕೇವಲ ಬರ್ದಿರೋ ದಾರಿಲೇ ನಡೆಯಲ್ಲ, ನನ್ನ ಕಡೆಯಿಂದ ಸಂಪೂರ್ಣವಾಗಿ ಪ್ರಯತ್ನ ಮಾಡ್ತೀನಿ, ಹೊಸ ಪ್ರಯಾಣವನ್ನು ಶುರು ಮಾಡ್ತೀನಿ, ಹೊಸ ಹಣೆ ಬರಹವನ್ನು ಬರ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿಂದನೇ ನೀವು ಆಟೋ ಪೈಲಟ್ ಡೆಸ್ಟಿನಿ ವಿಧಿಯಿಂದ ಹೊರಗೆ ಬರ್ತೀರಾ.
ಅಂದರೆ ಡೆಸ್ಟಿನಿ ಲೂಪ್ನಿಂದ ಹೊರಗೆ ಬರ್ತೀರಾ, ವಿಧಿಯಿಂದ ಸುತ್ತಾಕೊಂಡಿರ್ತೀರಲ್ಲ, ಹೊರಗೆ ಬರ್ತೀರಾ. ಅಲ್ಲಿಗೆ ಮ್ಯಾನಿಫೆಸ್ಟೇಷನ್ನ ನಿಜವಾದ ಫಾರ್ಮುಲಾನೇ manifestation equal refined karma plus surrender. Refined karma ಅಂದ್ರೇನು ಅಂತ ನೋಡ್ರಿ, ನಿಮ್ಮ ಆ್ಯಕ್ಷನ್ನು ರಿಯಾಕ್ಷನ್ ಅಲ್ಲ, ಆ್ಯಕ್ಷನ್ನಲ್ಲೇ ತುಂಬಿಕೊಂಡಿರೋ ನಿಮ್ಮ ಕ್ರಿಯೆಗಳು ಉದ್ದೇಶಗಳಿಂದ ತುಂಬಿರಬೇಕು, ಪ್ರತಿಕ್ರಿಯೆಗಳಿಂದ ಅಲ್ಲ. ಇದೇ ಸಂಸ್ಕರಿಸಿದ ಕರ್ಮ, ರಿಫೈನ್ಡ್ ಕರ್ಮ. ನಿಮ್ಮ ಮನಸ್ಸು, ನಿಮ್ಮ ಕೆಲಸ, ನಿಮ್ಮ ಭಾವನೆ, ನಿಮ್ಮ ಯೋಚನೆ ಇದೆಲ್ಲ ಒಂದೇ ಡೈರೆಕ್ಷನಲ್ಲಿ ಅಲೈನ್ ಆಗಿದ್ರೆ, ಮತ್ತು ಸರೆಂಡರ್. ಸರೆಂಡರ್ ಅಂದರೆ ನೀವು ಸಂಪೂರ್ಣ ಹೃದಯದಿಂದ ಮನಸ್ಸಿನಿಂದ ಆ ಕೆಲಸ ಮಾಡ್ತಿರ್ತೀರಾ, ಆದರೆ ಅದ್ರ ಜೊತೆ ಆ ರಿಸಲ್ಟ್ ಮೇಲೆ ಆಸಕ್ತಿನೇ ಇಟ್ಕೊಂಡಿರಲ್ಲ, ನೀವು ಅದಕ್ಕೆ ಅಂಟ್ಕೊಂಡಿರಲ್ಲ. ಈಗ ಆ ರಿಸಲ್ಟ್ಗೆ, ಔಟ್ಕಮ್ಗೆ ಅಂಟ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ. ಇದನ್ನು ಪ್ರೀತಿಯಿಂದ ವಿಶ್ವಕ್ಕೆ ಒಪ್ಪಿಸ್ಬಿಡ್ರಿ. ಅದೇ ಯೂನಿವರ್ಸ್ ನಿಮ್ಮ ಕರ್ಮನೂ ತಿಳ್ಕೊಂಡಿರುತ್ತೆ, ನಿಮ್ಮ ಹೊಸ ಬಯಕೆ ಏನಿದೆ ಅದನ್ನು ತಿಳ್ಕೊಂಡಿರುತ್ತೆ, ಅದು ತಾನಾಗೆ ತಂದು ತಂದ್ಕೊಡುತ್ತೆ. ಇದೆಲ್ಲ ಯಾವಾಗ ಸಂಭವ ಆಗುತ್ತಂದರೆ ನೀವು ಸಂಪೂರ್ಣ ಕಾನ್ಷಿಯಸ್ ಅರಿವಿನಿಂದಿದ್ದಾಗ. ಆಗ ಒಂದೊಂದು ಘಟನೆಯಿಂದನೂ ಮ್ಯಾನಿಫೆಸ್ಟೇಷನನ್ನು ನೋಡೋಕ್ಕೆ ಶುರು ಮಾಡ್ತೀರಾ. ಕಾನ್ಷಿಯಸ್ ಆಗಿಲ್ಲ ಅಂದಾಗ ಮ್ಯಾನಿಫೆಸ್ಟೇಷನ್ ಆಟೋ ಮೋಡ್ನಲ್ಲಿ ಹೋಗ್ಬಿಡುತ್ತೆ. ಆಗ ನೀವು ಏನು ಮಾಡೋಕ್ಕೆ ಸಾಧ್ಯ? ಕೇವಲ ಹೆಲ್ಪ್ಲೆಸ್ ಫೀಲ್ ಮಾಡ್ಕೋಬೇಕಷ್ಟೇ. ಇದು ನನ್ನ ಹಣೆ ಬರದಲ್ಲೇ ಇತ್ತು, ಏನು ಬರ್ದಿದೆಯೋ ಅದೇ ಆಗುತ್ತಪ್ಪ, ಇದೇ ಆಗಬೇಕಿತ್ತು, ಈ ಥರ ಉತ್ತರಗಳು ನಿಮ್ಮ ಮೈಂಡ್ನಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಪ್ರೆಸೆಂಟ್ ಕರ್ಮ ಏನಿದೆ, ಸರೆಂಡರ್ ಏನಿದೆ, ನಿಮ್ಮ ಭವಿಷ್ಯವನ್ನು ರೂಪಿಸುತ್ತೆ. ಇಲ್ಲೇನೆ ಮ್ಯಾನಿಫೆಸ್ಟೇಷನ್ನ ನಿಜವಾದ ಶಕ್ತಿ ತಿಳಿಯೋದು. ಇದೇನು ರಿಫೈನ್ಡ್ ಆ್ಯಕ್ಷನ್ ಇದೆಯಲ್ಲ, ಇದೇ ಸ್ಪಿರಿಚುವಲ್ ಫ್ರೀ will ಆಗಿರುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಇಲ್ಲೇ ರಿಯಲ್ ಗೇಮ್ ಚೇಂಜ್ ಆಗೋದು. ಈಗ ನೀವು ಹೇಳೋಕ್ಕಾಗಲ್ಲ ಎಲ್ಲ ಹಣೆ ಬರಹ, ಎಲ್ಲ ವಿಧಿ ಬರಹ ಅಂತ. ನಾನೇನು ಮಾಡೋಕ್ಕೆ ಸಾಧ್ಯ? Because you are not sent here to be helpless, you are here to create, to co create. ಇಲ್ಲಿ ನೀವು ಅಸಹಾಯಕರಾಗೋಕ್ಕೆ ಬಂದಿಲ್ಲ, ನೀವು ಇಲ್ಲಿರೋದೇ ರಚಿಸೋಕೆ ಮತ್ತು ಸಹಕರಿಸೋಕೆ. ನಿಮ್ಮ ಅದೃಷ್ಟವನ್ನು ನೀವೇ ಬರ್ಕೊಳಕ್ಕೆ ಬಯಸಿದ್ರೆ ಈ ವಿಡಿಯೋನ ಎರಡು ಮೂರು ಸಲ ತಾಳ್ಮೆಯಿಂದ ನೋಡ್ರಿ, ಕೇಳ್ರಿ, ತಿಳ್ಕೊಳ್ರಿ. ಯಾಕಂದರೆ ಈ ವಿಡಿಯೋದಲ್ಲಿ ರಿಯಲ್ ಎಂಪವರಿಂಗ್ ವಿಷಯಗಳಿದೆ. Manifestation, perspective about manifestation, spirituality, karma ಮತ್ತು ಡೆಸ್ಟಿನಿ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೋದು. ನಿಮ್ಮ ಮ್ಯಾನಿಫೆಸ್ಟೇಷನನ್ನು ಎಂಜಾಯ್ ಮಾಡಿಕೊಂಡು ಜಾಯ್ಫುಲಿ ಮಾಡ್ಕೋಬೋದು. Don't blame your destiny. ನಿಮ್ಮ ವಿಧಿಯನ್ನು ದೋಷಿಸಬೇಡ್ರಿ. Thank you. Think about it.